ಟಾಸ್ಕ್ ರೂಪದಲ್ಲಿ ಬಿಗ್ ಬಾಸ್ ನೀಡುತ್ತಿದ್ದಾರೆ.
ಭವ್ಯ ಅವರು ಡಾಮಿನೇಟಿಂಗ್ ಏನು ಗೌತಮಿ ಅವರು.
ಸಾಫ್ಟ್ ಕಾರ್ನರ್ ಇದೆ ನರ್ಕ ನಿವಾಸಿಗಳ ಮೇಲೆ ಅವ್ರಿಗೆ.
ನಮ್ಮ ಹತ್ರ ಮಾತಾಡಕ್ ಬಂದ್ಬಿಟ್ರೆ ಏನ್ ತಪ್ಪಲ್ಲಿ?
ನಾನು ಆನ್ಸರ್ ಮಾಡಂಗೆ ಇಲ್ಲ ನಿಮ್ಗೆ.
Who are you ಅಂತ ನೀವು ಕೇಳ್ಬಿಡಿ ನನ್ನ.
ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube channel. Channel subscribe ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ನಿನ್ನೆ ಎಪಿಸೋಡ್ ತುಂಬಾ ಸಖತ್ತಾಗಿತ್ತು ಅಂಡ್ ಕೆಲವೊಂದು ಕಿತ್ತಾಟಗಳು ಕೂಡ ಅದು ಫಸ್ಟ್ ಡೇ ಆದರೂ ಕೂಡ. ಸೊ ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಸೊ ಫಸ್ಟು ಡೇ 2ನ ಎಪಿಸೋಡ್ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ, ಸೊ ಈ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಜೊತೆಗೆ ಆ ಟಾಸ್ಕ್ ರೂಪದಲ್ಲಿ ನಾಮಿನೇಷನ್ ಕೂಡ ನಡೀತೆ ಅಂತ ಹೇಳ್ತಿದ್ದಾರೆ. ಬಟ್ ಅಲ್ಲಿ ಯಮುನಾ ಶ್ರೀನಿಧಿ ಅಂಡ್ ಯಾರು ಶಿಶಿರ್ ಶಾಸ್ತ್ರಿ ಮಧ್ಯೆ ಸ್ವಲ್ಪ ಕಿತ್ತಾಟ ನಡೀತಾ ಇದೆ. ಸೊ ಏನು ಎತ್ತ ಅಂತ ಹೇಳ್ತೀನಿ. ಸೊ ಮೊದಲದಾಗಿ ಪ್ರೋಮೋ ನೋಡೋದಾದ್ರೆ, ಪ್ರೋಮೋದಲ್ಲಿ ಮೊದಲು ಹೇಳ್ದಂಗೆ ಒಂದು ನಾಮಿನೇಷನ್ ಪ್ರಕ್ರಿಯೆ ಟಾಸ್ಕ್ ರೂಪದಲ್ಲಿ ಆಗ್ತಾ ಇದೆ. ಸೊ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಅಲ್ಲಿ ಏನು ಅಂತಂದ್ರೆ ಒಂದು ಅಲ್ಲಿ ಯಾರು ಭಾಗವಹಿಸ್ತಾರೆ ಆ ಒಂದು ಟಾಸ್ಕ್ ಅಲ್ಲಿ, ಸೊ ಅವ್ರಿಗೆ ಹಗ್ಗ ಕಟ್ಟಿರ್ತಾರೆ. ಸೊ ಮುಂದೆ ಒಂದು ಎರಡು ಚೇಂಬರ್ ರೀತಿಯಲ್ಲಿ ನೀರಿನ ಒಂದು ಇದು ಇಟ್ಟಿದ್ದಾರೆ. ಅದರಲ್ಲಿ ಆ ಕಟ್ಟಿರುವಂಥ ಹಗ್ಗದ ಜೊತೆಗೇನೆ ಆ ನೀರಲ್ಲಿ ಮುಳುಗಿ ಮುಂದೆ ಒಂದು ತ್ರಿಶೂಲ ಇಟ್ಟಿದ್ದಾರೆ. ಸೊ ಅದು ದಾಟ್ಕೊಂಡು ಹೋಗಿ ನೀರಿನ ಡಬ್ಬಿಗಳೇನಿದಾವೆ, ಸೊ ಆ ಡಬ್ಬಿನಲ್ಲಿ ದಾಟ್ಕೊಂಡು ಫಸ್ಟ್ ಯಾರು ಆ ಒಂದು ತ್ರಿಶೂಲನ ತಗೊಂತಾರೆ, ಸೊ ಮೇ ಬಿ ಅವರಿಗೊಂದು ಅಡ್ವಾಂಟೇಜ್ ಇದೆ ಅಂತ ನನಗನ್ಸುತ್ತೆ. ಆ್ಯಂಡ್ ನಿಮ್ಗೆ ಗೊತ್ತಿರೋ ನಿನ್ನೆ ಒಂದು ಎಪಿಸೋಡಲ್ಲಿ ನಾಮಿನೇಷನ್ ಆಗಿದೆ. ಸೊ ಅದು ಯಾರ ಮೇಲೆ ಅಂದರೆ ನರಕ ನಿವಾಸಿಗಳ ಮೇಲೆ ಮಾತ್ರ ಆಗಿದೆ. ಬಟ್ ಇವತ್ತಿನ ಒಂದು ಎಪಿಸೋಡಲ್ಲಿ ಆ ನಾಮಿನೇಷನ್ ಕಂಟಿನ್ಯೂ ಆಗುತ್ತೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಸ್ವರ್ಗ ನಿವಾಸಿಗಳ ಮೇಲೂ ಕೂಡ ಒಂದು ನಾಮಿನೇಷನ್ ಮಾಡಬಹುದು ಅನ್ನೋದೊಂದು ಅಂದರೆ ಆದೇಶ ಬಂದಿದೆ ಅಂತ ಅನ್ಸುತ್ತೆ ಬಿಗ್ ಬಾಸ್ ಕಡೆಯಿಂದ. ಮೇ ಬಿ ಆ ಒಂದು ನಾಮಿನೇಷನ್ಗೂ ಮತ್ತೆ ಈ ಟಾಸ್ಕ್ಗೂ ಕೂಡ ಎರಡಕ್ಕೂ ಲಿಂಕ್ ಇದೆ ಅಂತ ನನಗನ್ಸುತ್ತೆ. ಯಾಕಂತಂದ್ರೆ ಅಲ್ಲಿ ಅನುಷಾ ರೈ ಅವರು ಒಂದು ಆ ಒಂದು ಟಾಸ್ಕ್ ಏನು ನಡೀತದೆ ಅಲ್ಲಿ ವಿನ್ ಆಗ್ತಾರೆ. ಸೊ ಆ ತ್ರಿಶೂಲ ತಗೊಂತಾರೆ ಫಸ್ಟ್ ಹೋಗಿ, ಆ ಹಗ್ಗದಿಂದ ಆ ನೀರಿನ ಡಬ್ಬಿಗಳನ್ನ ದಾಟ್ಕೊಂಡು ಹಗ್ಗನ ಬಿಚ್ಕೊಂಡು ಆ ತ್ರಿಶೂಲ ರೀತಿಯಲ್ಲಿರುವಂಥ ಒಂದು ಇದನ್ನ ಎತ್ತಿಡಿತಾರೆ. ಸೊ ಅವ್ರು ಗೆಲ್ತಾರೆ. ಮೇ ಬಿ ಅಲ್ಲಿ ಯಾರು ಗೆಲ್ತಾರೆ, ಸೊ ಅವರು ಒಂದು ಅಧಿಕಾರ ಕೊಡ್ಬೋದು ಅಂತ ನನಗನ್ಸುತ್ತೆ. ಯಾರಿಗೆ ಅಂತಂದ್ರೆ ಸ್ವರ್ಗ ನಿವಾಸಿಗಳಲ್ಲಿ ಯಾರಿರ್ತಾರೆ, ಸೊ ಅವ್ರಿಗೆ ಆ ಒಂದು ಏನು ಹೇಳ್ತೀವಿ ಅಂತಂದ್ರೆ ಪವರ್ ಕೊಡ್ಬೋದು ನಾಮಿನೇಷನ್ ಮಾಡುವಂಥದ್ದು. ಅವಾಗ ಅವರು ನಾಮಿನೇಟ್ ಮಾಡಬಹುದು ಅಂತ ನನಗನ್ಸುತ್ತೆ. ಸೊ ಈ ಟಾಸ್ಕ್ಗೂ ಮತ್ತೆ ಆ ನಾಮಿನೇಷನ್ ಪ್ರಕ್ರಿಯೆಗೂ ಇರುವಂತ ಲಿಂಕ್ ಇದು ಇರ್ಬೋದು. ಇದೆಲ್ಲದರ ಮಧ್ಯೆ ಶಿಶಿರ್ ಶಾಸ್ತ್ರಿಗೂ ಯಮುನಾ ಶ್ರೀನಿಧಿಗೂ ಜಗಳ ಏನಕ್ಕೆ ಶುರು ಆಗುತ್ತೆ ಅಂತಂದ್ರೆ, ಅಲ್ಲಿ ನಾರ್ಮಲಿ ಇವಾಗ ನಾಮಿನೇಷನ್ ಸ್ಟಾರ್ಟ್ ಆದಾಗ ಒಂದೊಂದು ಹೇಳಿಕೆಗಳನ್ನ ಕೊಡಬೇಕಾಗುತ್ತೆ. ಅಲ್ಲಿ ಕೆಲವರು ಭವ್ಯ ಅವರಿಗೆ ಒಂದು ನಾಮಿನೇಟ್ ಮಾಡ್ತಾರೆ. ಅಂಡ್ ಅದೇ ರೀತಿಯಲ್ಲಿ ಗೌತಮಿ ಅವರಿಗೆ ಒಂದು ನಾಮಿನೇಷನ್ ಬರುತ್ತೆ ಅಲ್ಲಿ. ಅದಕ್ಕೆ ಕಾರಣ ಏನು ಅಂತಂದ್ರೆ ನರಕ ನಿವಾಸಿಗಳ ಮೇಲೆ ಇವರಿಗೆ ಸಾಫ್ಟ್ ಕಾರ್ನರ್ ಇದೆ ಅನ್ನೋ ಒಂದು ರೀಸನ್ ಬರುತ್ತೆ. ಸೊ ಆ ರೀಸನ್ ಹೇಳಿದಕ್ಕೋಸ್ಕರ ಇಲ್ಲಿ ಶಿಶಿರ್ ಶಾಸ್ತ್ರಿ ಅವರು ಕ್ವಶನ್ ಮಾಡ್ತಾರೆ. ಅಂದ್ರೆ ನರಕ ನಿವಾಸಿಗಳ ಮೇಲೆ ಸಾಫ್ಟ್ ಕಾರ್ನರ್ ಇರಬಾರ್ದಾ, ಅವ್ರ ಜೊತೆ ಮಾತಾಡಬಾರ್ದಾ, ಹಾಗೆ ಹೀಗೆ ಅಂತ ಒಂದು ಕ್ವಶನ್ ರೈಸ್ ಆಗುತ್ತೆ. ಅಲ್ಲಿ ಮಾತಿಗೆ ಮಾತು ಬೆಳೆದು ಈ ಕಡೆಗೆ ಯಮುನಾ ಶ್ರೀನಿಧಿ ಅವರು, ಈ ಕಡೆ ಶಿಶಿರ್ ಶಾಸ್ತ್ರಿ, ಸೊ ಇಬ್ಬರ ಮಧ್ಯೆ ಕೂಡ ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಕಿತ್ತಾಟ ಜಗಳ ಆಗ್ತಾ ಇದೆ. ಸೊ ಅಂಡ್ ಅಲ್ಲಿ ಮೇ ಬಿ ಗೌತಮಿ ಅವ್ರನ್ನ ಭವ್ಯಗೌಡ ಅವರು ಅಂಡ್ ಯಮುನಾ ಶ್ರೀನಿಧಿ ಟಾರ್ಗೆಟ್ ಮಾಡಿದ್ದಾರೆ ಅಂತ ಶಿಶಿರ್ ಶಾಸ್ತ್ರಿ ಅನ್ಕೊಂಡಿರ್ಬೋದು. ಕಾರಣ ಏನು ಅಂತಂದ್ರೆ ಅವರು ಸ್ವಲ್ಪ ನರಕ ನಿವಾಸಿಗಳ ಜೊತೆ ಜಾಸ್ತಿ ಇರ್ತಾರೆ ಅನ್ನೋ ಒಂದು ಕಾರಣಕ್ಕೆ. ಅಂಡ್ ಸ್ವಲ್ಪ ಎಲ್ಲೋ ಡೇ ಬೈ ಡೇ ಕಾವು ಜಾಸ್ತಿ ಆಗ್ತಾ ಇದೆ ಬಿಗ್ ಬಾಸ್ ಸೀಸನ್ 11ರದ್ದು. ಅಂಡ್ ಇಲ್ಲಿ ತುಂಬಾ ಒಂದು ಜಾಸ್ತಿ ವಾಯ್ಸ್ ಕೇಳ್ತಾ ಇರುವಂಥದ್ದು ಮನೆ ಒಳಗಡೆ ಅಂದ್ರೆ ಒಂದು ನಮ್ಮ ಜಗಣ್ಣಂದು ಅಂಡ್ ಇನ್ನೊಂದು ಯಾವುದು ಅಂತಂದ್ರೆ ಯಮುನಾ ಶ್ರೀನಿಧಿ ಅಂಡ್ ಚೈತ್ರ ಕುಂದಾಪುರ ಅವರು. ಸೊ ಈ ಮೂರು ಸದ್ಯಕ್ಕಂತೂ ವಾಯ್ಸ್ಗಳು ತುಂಬಾ ದೊಡ್ಡ ಮಟ್ಟದಲ್ಲಿ ಕೇಳಿಸ್ತಾ ಇದೆ. ಅಂಡ್ ಇವತ್ತಿನ ಎಪಿಸೋಡ್ ನೋಡೋಣ ನಾಮಿನೇಷನ್ ಪ್ರಕ್ರಿಯೆ ಯಾವ ರೀತಿಯಲ್ಲಿ ಕಂಪ್ಲೀಟ್ ಮಾಡ್ತಾರೆ ಅಂತ. ಸೊ ರಿಪೋರ್ಟ್ಗಳ ಪ್ರಕಾರ ನಿನ್ನೆ ನಾನು ಅನೌನ್ಸ್ ಮಾಡಿದ್ದೆ, ನರಕ ನಿವಾಸಿಗಳು ಎಲ್ಲರೂ ಕೂಡ ನಾಮಿನೇಟ್ ಆಗಿದ್ದಾರೆ. ಅಂಡ್ ಇವತ್ತಿನ ಒಂದು ಎಪಿಸೋಡಲ್ಲಿ ನೋಡಬೇಕು ಸ್ವರ್ಗ ನಿವಾಸಿಗಳು ಕೂಡ ಅದರಲ್ಲಿ ಯಾರ್ಯಾರು ನಾಮಿನೇಟ್ ಆಗ್ತಾರೆ ಅಂತ.